Hi guys, welcome to my channel. ಇವತ್ತು ನಾನು ನಿಮಗೊಂದು ಸಿಂಪಲ್ ಆಗಿರುವಂತಹ begginers ಗೆ ಯೂಸ್ ಆಗುವಂತಹ ಒಂದು ಡಿಸೈನ್ ತೋರಿಸ್ತಿದ್ದೇನೆ. ಸ್ಲೀವ್ಸ್ ಆರಿ ವರ್ಕ್ ತೋರಿಸ್ತಾ ಇದ್ದೇನೆ. ಸೊ ನೋಡಿ, ಇದು ಸಿಂಪಲ್ ಆಗಿ ಮಾಡ್ಬೋದು. ಜಸ್ಟ್ ನಿಮ್ಮ ಹತ್ರ ಒಂದು ಹಂಡ್ರೆಡ್ ರುಪೀಸ್ ಇದ್ದರೆ ಈ ವರ್ಕ್ ಮಾಡ್ಬೋದು ನೀವು. ಬಟ್ ಇದರ ಕಾಸ್ಟ್ ಬಂದುಬಿಟ್ಟು thousand eight hundred two thousand rupees ಆಗುತ್ತೆ. ಬಟ್ ನಿಮ್ಮ ಹತ್ರ ಹಂಡ್ರೆಡ್ ರುಪೀಸ್ ಮೆಟೀರಿಯಲ್ ಇತ್ತು ಅಂದರೆ ನೀವು ಈ ವರ್ಕನ್ನು ಮಾಡ್ಬೋದು. ಈಗ ಸ್ಟಾರ್ಟಿಂಗಿಗೆ ನಾವು ಎರಡು ಲೈನ್ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇವೆ, ನೋಡ್ಬೋದು ನೀವು. ನಾವೀಗ ಎರಡು ಲೈನ್ ಚೈನ್ ಸ್ಟಿಚ್ಚನ್ನು ಈಗ ಕಂಪ್ಲೀಟ್ ಮಾಡ್ತಿದ್ದೇವೆ. ಈಗ ಫಸ್ಟ್ ಲೈನ್ ಆಯಿತು. ಸೊ ಈಗ ನಾವು ಸೆಕೆಂಡ್ ಲೈನ್ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇವೆ. ಸೊ ಯಾವಾಗಲೂ ನಾನು ಹೇಳೋದು, ಎರಡು ಲೈನ್ ಚೈನ್ ಸ್ಟಿಚ್ ನೀವು ಮಿನಿಮಮ್ ಅಂದರೂ ಎರಡು ಲೈನ್ ಚೈನ್ ಸ್ಟಿಚ್ ನೀವು ಯಾವ ವರ್ಕ್ ಮಾಡಿ, ನೆಕ್ ವರ್ಕ್ ಮಾಡಿ, ಸ್ಲೀವ್ಸ್ ವರ್ಕ್ ಮಾಡಿ, ಎರಡು ಲೈನ್ಸ್ ಚೈನ್ ಸ್ಟಿಚ್ ನೀವು ಕೊಡಲೇಬೇಕು. ಯಾಕಂದರೆ ನೀವು ವರ್ಕ್ ಮಾಡಿದ ಮೇಲೆ ಸ್ಟಿಚ್ ಮಾಡುವಾಗ ಟೈಲರ್ಸಿಗೆ ಈಸಿ ಆಗುತ್ತೆ. ಇಲ್ಲಾಂದರೆ ನೀವು ಫಸ್ಟ್ ಲೈನೇ ಬೀಡ್ಸ್ ಕೊಟ್ಟರೆ ಅದು ಅವರು ಸ್ಟಿಚ್ ಮಾಡುವಾಗ ಕಟ್ಟಾಗಿ ಹೋಗುತ್ತೆ, ಬೀಡ್ಸ್ ಕಟ್ಟಾಗುತ್ತೆ. ಸೊ ಅದಕ್ಕೋಸ್ಕರ ನೀವು ಝರಿ ಥ್ರೆಡ್ಡಲ್ಲಿ ಕೊಟ್ಟರೆ ನಿಮ್ಮ ವರ್ಕ್ ಕೂಡ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈಗ ನಾವು ಸೆಕೆಂಡ್ ಲೈನ್ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇವೆ. ನಮ್ಮದೀಗ ಸೆಕೆಂಡ್ ಲೈನ್ ಕೂಡ ಕಂಪ್ಲೀಟ್ ಆಗ್ತಾ ಬಂತು. ಸೊ ಎರಡು ಲೈನ್ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇವೆ ನೋಡಿ ಝರಿ ಥ್ರೆಡ್ಡಲ್ಲಿ. ನಿಮ್ಮ ಝರಿ ಯಾವ ಕಲರ್ ಇದೆ, ಕಾಪರ್ ಇದೆಯಾ, ಗೋಲ್ಡ್ ಇದೆಯಾ, ಸಿಲ್ವರ್ ಇದೆಯಾ, ಅದು ನೋಡಿಕೊಂಡು ಝರಿ ಥ್ರೆಡ್ ಕಲರ್ ಚೂಸ್ ಮಾಡಬೇಕು ನೀವು. ಸೊ ಈಗ ನಾವು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ನೆಕ್ಸ್ಟ್ ನಾವು ಶುಗರ್ ಬೀಡ್ ಸ್ಟಿಚ್ ಮಾಡಬೇಕು. ಶುಗರ್ ಬೀಡ್ಸ್ ಸ್ಟಿಚ್ ಮಾಡುವ ನಾವೀಗ. First line sugar bead stitch ಮಾಡಬೇಕು. ನೋಡಿ, ಸ್ಟಿಚ್ ಮಾಡ್ತಾ ಇದ್ದೇವೆ. ನಿಮಗೆ ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ಬರುತ್ತೆ, ಇದನ್ನು ನೀವು ನೋಡಿ ಪ್ರಾಕ್ಟೀಸ್ ಮಾಡಿ ಮನೆಯಿಂದಲೇ ನಿಮ್ಮ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಆನ್ಲೈನ್ ಸೆಲ್ ಕೂಡ ಮಾಡ್ಬೋದು ಆರಿ ವರ್ಕನ್ನು. ಈಗ ತುಂಬ ಡಿಮ್ಯಾಂಡಲ್ಲಿರುವ ಬಿಸ್ನೆಸ್ ಅಂದರೆ ಆರಿ ವರ್ಕ್ ಬಿಸ್ನೆಸ್. ಸೊ ನೀವು ಯಾರದು ಬೇಕಾದ್ರೂ ಯೂಟ್ಯೂಬಲ್ಲಿ ವೀಡಿಯೋ ನೋಡಿ ಸ್ಟಾರ್ಟಿಂಗಿಂದ ಬೇಸಿಕ್ ಸ್ಟಿಚಸ್ ನೀವು ಕಲಿತು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೆವಿ ವರ್ಕ್ ಕೂಡ ಮಾಡ್ಬೋದು. ನೀವು ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು, ಯಾವುದೇ ಮಿಷಿನ್ ಬೇಕಾಗಿಲ್ಲ. ನಿಮ್ಮ ಕೈಯಲ್ಲಿ ಮಾಡೋದ ಮಾಡೋದ್ರಿಂದ ನಿಮಗೆ ಜಾಸ್ತಿ ಅಮೌಂಟು ಇನ್ವೆಸ್ಟ್ ಮಾಡಬೇಕು ಅಂತ ಇಲ್ಲ. ಜಸ್ಟ್ ಫಸ್ಟಿಗೆ ನಿಮಗೆ ಕಲೀಲಿಕ್ಕೆ ಹಂಡ್ರೆಡಿಂದ ಟೂ ಹಂಡ್ರೆಡ್ ರುಪೀಸ್ ಇದ್ದರೆ ಸಾಕು ಬೇಸಿಕ್ ಮೆಟೀರಿಯಲ್ ತಗೊಳ್ಳಿಕ್ಕೆ. ಸೊ ನೋಡಿ, ಈಗ ನಾವು ಸ್ಟಿಚ್ ಮಾಡ್ತಾ ಇದ್ದೇವೆ. ಈಗ ನಮ್ಮದು ಶುಗರ್ ಬೀಡ್ ಕಂಪ್ಲೀಟ್ ಆಯಿತು, ಶುಗರ್ ಬೀಡ್ ಸ್ಟಿಚ್ ಕಂಪ್ಲೀಟ್ ಆಯಿತು. ಈಗ ನಾವು ಸೆಕೆಂಡ್ ಲೈನ್ ಬೀಡ್ಸ್ ಸ್ಟಿಚ್ ಕೊಡಬೇಕು. ಇದೊಂದು ಎಂಡ್ not ಕೊಡುವ ನಾವೀಗ ಶುಗರ್ ಬೀಡಿಗೆ. ಈಗ ಸೆಕೆಂಡ್ ನಾವು ಕೊಡುವುದು ಟೂ ಎಮ್ ಎಮ್ ಬೀಡ್ಸ್. ಇದು two M M beads. Two M M beads ಸ್ವಲ್ಪ ಬಾಟಲ್ ಇದು ಮುಚ್ಚಳಕ್ಕೆ ಹಾಕ್ಕೊಂಡು ಸ್ವಲ್ಪ ಜಾಗ್ರತೆಯಲ್ಲಿ ಸ್ಟಿಚ್ ಮಾಡಬೇಕು. ಯಾಕಂದರೆ ಆರಿ ಮೆಟೀರಿಯಲ್ ಕಾಸ್ಟ್ಲಿ ಇರುವ ಕಾರಣ ವೇಸ್ಟ್ ಮಾಡಬಾರ್ದು. ಆದಷ್ಟು ಸ್ವಲ್ಪ ಜಾಗ್ರತೆಯಲ್ಲಿ ವರ್ಕ್ ಮಾಡಬೇಕು. ಯಾಕಂದರೆ ನೀವು ತಂದಿರುವ ಮೆಟೀರಿಯಲ್ ನಿಮ್ಮ ಬ್ಲೌಸು ಫಿನಿಶ್ ಆಗುವವರೆಗೆ ಬೇಕಾಗ್ತದೆ. ಅಂದರೆ ಸ್ಟಾರ್ಟಿಂಗ್ begginers ತುಂಬ ತುಂಬ ಮೆಟೀರಿಯಲ್ ತರಲ್ಲ, ಸ್ವಲ್ಪ ಮೆಟೀರಿಯಲ್ ತಂದಿರ್ತಾರೆ, ಅದು ವೇಸ್ಟ್ ಆದರೆ ಮತ್ತೆ ಕಷ್ಟ ಆಗುತ್ತೆ.
ಸೊ ಇದೆಲ್ಲ ಬೇಸಿಕ್ ಸ್ಟಿಚಸ್, ಬೇಸಿಕ್ ಸಿಂಪಲ್ ಆಗಿರುವಂಥ ಡಿಸೈನ್, begginers ತುಂಬ ಹೆಲ್ಪ್ ಆಗುತ್ತೆ. ವಿಡಿಯೋನ ಫುಲ್ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಲೈಕ್ ಆದರೆ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಒಂದು ಸಪೋರ್ಟ್ ಮಾಡಿ ನಮಗೆ ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡಲಿಕ್ಕೆ. ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಕೊಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಸೊ ಈಗ ನಾವೀಗ two M M beads stitch ಮಾಡ್ತಾ ಇದ್ದೇವೆ ನೋಡಿ. Two M M beads stitch ಆಗ್ತಾ ಇದೆ ನೋಡಿ. ಈಗ ಟೋಟಲ್ ಎರಡು ಲೈನು ಚೈನ್ ಸ್ಟಿಚ್ ಮತ್ತು ಒಂದು ಲೈನ್ ಶುಗರ್ ಬೀಡ್, ಒಂದು line two M M beads. ನೀವು ಆದಷ್ಟು ಈ ಟೂ ಎಮ್ ಎಮ್ ಬೀಡ್ಸೇ ಯೂಸ್ ಮಾಡಬೇಕು, ತುಂಬ ದೊಡ್ಡ ದೊಡ್ಡ ಬೀಡ್ಸ್ ಯೂಸ್ ಮಾಡಬಾರ್ದು. ಚಿಕ್ಕ ಚಿಕ್ಕ ಬೀಡ್ಸ್ ಯೂಸ್ ಮಾಡಿದರೆ ನಿಮ್ಮ ಡಿಸೈನ್ ಸಿಂಪಲ್ ಆದರೂ ನೀಟ್ ಕಾಣುತ್ತೆ. ಸ್ವಲ್ಪ ದೊಡ್ಡ ದೊಡ್ಡದು ಯೂಸ್ ಮಾಡಿದರೆ ಅದು ಸ್ವಲ್ಪ ಒಂಥರ ಬೇರೆ ಓಲ್ಡ್ ಟೈಪ್ ಕಾಣುತ್ತೆ. ಅದಕ್ಕೋಸ್ಕರ ನೀವು ಚಿಕ್ಕ ಚಿಕ್ಕ ಬೀಡ್ಸ್ ಯೂಸ್ ಮಾಡಬೇಕು. ಈಗ ನಾವು ನೆಕ್ಸ್ಟ್ ಶುಗರ್ ಬೀಡ್ ಯೂಸ್ ಮಾಡ್ತಿದ್ದೇವೆ, ಶುಗರ್ ಬೀಡ್ ಸ್ಟಿಚ್ ಮಾಡ್ತಿದ್ದೇವೆ. ನಾನು ವಿಡಿಯೋ ಮಾಡಿ ಡೈರೆಕ್ಟ್ ಹಾಕ್ಬೋದು ಮ್ಯೂಸಿಕ್ ಹಾಕಿ, ಬಟ್ ನಾನು ಯಾಕೆ ಹೇಳ್ತಾ ಇದ್ದೇನೆಂದರೆ ಕೆಲವರಿಗೆ ಬೀಡ್ಸ್ ಇದು ಸೈಜ್ ಆಗಲಿ, ಯಾವ ಬೀಡ್ಸ್ ಯೂಸ್ ಮಾಡ್ತಿದ್ದೇವೆ ಅಂತ, ಯಾವ ಥ್ರೆಡ್ ಯೂಸ್ ಮಾಡ್ತೇವೆ ಅಂತ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾನು ವಾಯ್ಸ್ ಕೊಟ್ಟು ಅದನ್ನು ಎಕ್ಸ್ಪ್ಲೈನ್ ಮಾಡ್ತಿದ್ದೇನೆ. ಸೊ ಈ ಟ್ರೈ ನಾವೀಗ ಇಷ್ಟು ಕಷ್ಟಪಟ್ಟು ಒಂದು ವಿಡಿಯೋ ಮಾಡೋದಾದರೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನಮಗೆ ಇನ್ನೂ ಬೇರೆ ವೀಡಿಯೋಸ್ ಮಾಡಲಿಕ್ಕೆ ಸಪೋರ್ಟ್ ಸಿಗುತ್ತೆ, ಖುಷಿ ಆಗುತ್ತೆ. ಅದಕ್ಕೋಸ್ಕರ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನನ್ನ ಚಾನಲ್ನ, ಯಾರಾಗಿ ಹೊಸತಾಗಿ ನೋಡ್ಕೊಳ್ತಿದ್ದಾರೆ ಅವರು. ಸೊ ಈಗ ನಾವು ಶುಗರ್ ಬೀಡ್ ಸ್ಟಿಚ್ ಮಾಡ್ತಾ ಇದ್ದೇವೆ ನೋಡಿ. ಶುಗರ್ ಬೀಡ್ ಈಗ ಕಂಪ್ಲೀಟ್ ಆಗ್ತಾ ಬಂತು. ಈಗ ನಾವು ಟೂ ಎಮ್ ಎಮ್ ಬೀಡಿಗಿಂತ ಸ್ವಲ್ಪ ದೊಡ್ಡ bead three M M bead stitch ಮಾಡ್ತಿದ್ದೇವೆ ನೋಡಿ. ಇದೊಂದು ಸ್ವಲ್ಪ ಡಿಫ್ರೆಂಟ್ ಡಿಸೈನ್ ಬರುತ್ತೆ. ಈಗ ಸ್ಟ್ರೈಟಾಗಿ ಹಾಕ್ಲಿಕ್ಕಲ್ಲ, ಒಂದೊಂದೊಂದು ಬೀಡ್ ಅಲ್ಲಲ್ಲಿ ಸ್ಟಿಚ್ ಮಾಡ್ತಾ ಹೋಗಬೇಕು. ನಾಟ್ ಹಾಕಬೇಕು ಅಂತ ಇಲ್ಲ, ಡೈರೆಕ್ಟ್ ಸ್ಟಿಚ್ ಮಾಡ್ತಾ ಹೋದರೆ ಆಯಿತು. ಹೀಗೆ ಕೈಗೆ ಸ್ವಲ್ಪ ಬೀಡ್ಸ್ ಹಾಕ್ಕೊಂಡು ನಿಮಗೆ ಈಸಿ ಆಗುತ್ತೆ ನೋಡಿ. ಅದರ ರೌಂಡಿಗೆ outer line half round sugar ಬೀಡನ್ನು stitch ಮಾಡಬೇಕು, ಹಾಫ್ ರೌಂಡ್.
ನನಗೆ ತುಂಬ ಝೂಮ್ ಮಾಡಿ ವಿಡಿಯೋ ಮಾಡಲಿಕ್ಕೆ ಆಗಲ್ಲ, ಯಾಕಂದರೆ ನಾನು ವರ್ಕ್ ಮಾಡುವ ಬ್ಲೌಸ್ ಪೀಸ್ನ ಮೇಲೆ ತುಂಬ ವೆಯ್ಟ್ ಇದ್ದು ಮೆಟೀರಿಯಲ್ ಇಡಲಿಕ್ಕೆ ಆಗೋದಿಲ್ಲ, ಐಟಮ್ ಇಡಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ನಾನು ಸ್ವಲ್ಪ ದೂರದಿಂದ ವಿಡಿಯೋ ಮಾಡ್ತಿದ್ದೇನೆ, ಆಗ ನಿಮಗೆ ಫುಲ್ ಬ್ಲೌಸ್ ಕವರ್ ಆಗುತ್ತೆ. ಅದಕ್ಕೋಸ್ಕರ, ಯಾಕಂದರೆ ನನಗೆ ವರ್ಕು ಆಗಬೇಕು, ವೀಡಿಯೋ ಆಗಬೇಕು, ಅದಕ್ಕೋಸ್ಕರ ನಾನು ಸ್ವಲ್ಪ ದೂರದಿಂದ ವಿಡಿಯೋ ಇಟ್ಟು ನಿಮಗೆ ಕ್ಲಿಯರಾಗಿ ಫುಲ್ ಬ್ಲೌಸನ್ನು ತೋರಿಸ್ತಿದ್ದೇನೆ ಹೇಗೆ ವರ್ಕ್ ಮಾಡ್ತೇವೆ ಅಂತ. ಸ್ವಲ್ಪ ದೂರದಿಂದ ಕಂಡರೂ ನೀಟಾಗಿ ಕಾಣುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ನೋಡಿ, ಅಂದರೆ ಇಷ್ಟು ದೂರದಿಂದ ಇಟ್ಟರೆ ನಿಮಗೆ ಗೊತ್ತಾಗುತ್ತೆ ಹೇಗೆ ಶೇಪ್ ಬರುತ್ತೆ, ಹೇಗೆ ಡಿಸೈನ್ ಮಾಡ್ಬೋದು ಅಂತ. ತುಂಬ ಝೂಮ್ ಆಗಿಟ್ಟರೆ ಕಾಣಲ್ಲ ನಿಮಗೆ ಇದರ ನೆಕ್ಸ್ಟ್ ಯಾವ ವರ್ಕ್ ಮಾಡ್ತೇವೆ ಅಂತ. ಸೊ ಈಗ ನೋಡಿ, ನಾವು stitch half round sugar bead stitch ಮಾಡ್ತಾ ಇದ್ದೇವೆ. ನೋಡಿ, ರಿಂಗ್ ರಿಂಗಲ್ಲಿ ಕ್ಲೋತ್ ತುಂಬ ಟೈಟಾಗಿರು ಇದ್ದರೆ ಮಾತ್ರ ನಿಮಗೆ ಸಿಂಕ್ ಆಗಲ್ಲ ಬಟ್ಟೆ, ಇಲ್ಲಾಂದರೆ ಅದು ಬಟ್ಟೆ ಸಿಂಕ್ ಆಗುತ್ತೆ, ವರ್ಕ್ ಗಲೀಜು ಕಾಣುತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ರಿಂಗನ್ನು ಬಟ್ಟೆನ ರಿಂಗ್ಲ ರಿಂಗ್ನಲ್ಲಿ ಸ್ವಲ್ಪ ಟೈಟಾಗಿ ಫಿಟ್ ಮಾಡಬೇಕು. ಈಗ ನಾವೇನು ಮಾಡಬೇಕಂದ್ರೆ ಒಂದು ಬಿಟ್ಟು ಇನ್ನೊಂದು ಬೀಡ್ಸ್ನ ಮೇಲೆ ಕುಂದನ್ ಸ್ಟೋನು ಸ್ಟಿಚ್ ಮಾಡಬೇಕು. ಸ್ಟಿಚ್ ಅಂದರೆ ಸ್ಟಿಕ್ ಮಾಡಬೇಕು ಫಸ್ಟ್ ಕುಂದನ್ ಸ್ಟೋನ್. ನೋಡಿ, ಹೀಗೆ ಸ್ಟಿಕ್ ಮಾಡಬೇಕು. ಸ್ವಲ್ಪ ಗ್ಯಾಪ್ ಬಿಡಬೇಕು ಕೆಳಗಡೆ. ಅಟ್ಯಾಚ್ ಮಾ ಅಟ್ಯಾಚ್ ಮಾಡಿ ನೀವು ಸ್ಟೋನ್ ಸ್ಟಿಕ್ ಮಾಡಬೇಡಿ ಬೀಡ್ಸಿಗೆ, ಯಾಕಂದರೆ ಮಿಡಲಲ್ಲಿ ಬೀಡ್ಸ್ ಸ್ಟಿಚ್ ಕೊಡಲಿಕ್ಕುಂಟು. ಅದಕ್ಕಿಂತ ಮುಂಚೆ ಏನು ಮಾಡಬೇಕಂದ್ರೆ ಟೂ ಎಮ್ ಎಮ್ ಬೀಡ್ ಮತ್ತು ಶುಗರ್ ಬೀಡನ್ನು ಒಂದೊಂದೊಂದು ಸ್ಟಿಚ್ ಮಾಡ್ತಾ ಬರಬೇಕೀಗ ನಾವು. ನೋಡಿ, ಒಂದು ಟೂ ಎಮ್ ಎಮ್ ಬೀಡ್, ಒಂದು ಶುಗರ್ ಬೀಡ್, ಒಂದು ಟೂ ಎಮ್ ಎಮ್ ಬೀಡ್, ಒಂದು ಶುಗರ್ ಬೀಡ್, ಹಾಗೆಯೇ ಸ್ಟಿಚ್ ಮಾಡ್ತಾ ಬರುವ. ಈಗ ನೋಡಿ, ಮಿಡಲಿಗೆ ಸ್ಟಿಚ್ ಮಾಡ್ತಾ ಇದ್ದೇನೆ. ಎಂಡಿಗೆ ತೋರಿಸ್ತೇನೆ ನಾನು ಡಿಸೈನ್ ಹೇಗೆ ಬಂದಿದೆ ಅಂತ ನಿಮಗೆ. ಅದು ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೇನೆ. ಸೊ ನಾ ಹೇಳಿದ ಪ್ರಕಾರ ನೀವು ವಿಡಿಯೋ ನೋಡಿ ವರ್ಕ್ ಮಾಡಿದರೆ ಸಿಂಪಲ್ ಡಿಸೈನ್ ಒಂದು hundred rupees cost material cost ಬೀಳುತ್ತೆ. ಬಟ್ ನೀವು selling price thousand eight hundred, thousand five ಹಂಡ್ರೆಡಿಗೆಲ್ಲ ಮಾಡ್ಬೋದು. ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಹತ್ರ ಆರಿ ಮೆಟೀರಿಯಲ್ ಇದ್ದರೆ ಸಾಕು, ಮನೆಯಿಂದಲೇ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಈ ವಿಡಿಯೋ begginers ಮತ್ತು ಯಾರಿಗೆಲ್ಲ ಆರಿ ವರ್ಕ್ ಕಲಿತು ಬಿಸ್ನೆಸ್ ಮಾಡಬೇಕು ಅವರಿಗೆಲ್ಲ ಯೂಸ್ ಆಗುತ್ತೆ. ಸೊ ಆದಷ್ಟು ಶೇರ್ ಮಾಡಿ ವಿಡಿಯೋನ, ಹೆಲ್ಪ್ ಆಗಲಿ ಯಾರಿಗಾದರೂ. ನೋಡಿ, ನಾವೀಗ ಆ ಕುಂದನ್ ಸ್ಟೋನ್ನ ಔಟರ್ ಲೈನಿಗೆ ಶುಗರ್ ಬೀಡ್ ಸ್ಟಿಚ್ ಮಾಡ್ತಾ ಇದ್ದೇವೆ. ನೋಡಿ, ಕುಂದನ್ ಸ್ಟೋನ್ ಔಟರ್ ಲೈನಿಗೆ ಶುಗರ್ ಬೀಡ್ ಫುಲ್ ಸ್ಟಿಚ್ ಮಾಡ್ತಿದ್ದೇವೆ. ಅಂದರೆ ನೀವು ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಸ್ಟೋನಿದ್ದು ಗಮ್ ಹಾಕಿ ಹಾಕಿರ್ತೀರಲ್ಲ, ಅದು ಫುಲ್ ಡ್ರೈ ಆಗಬೇಕು. ಅದಕ್ಕಿಂತ ಮುಂಚೆ ಸ್ಟಿಚ್ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಸ್ಟೋನು ಎದ್ದೋಗುತ್ತೆ ಅದು. ಮತ್ತು ನಿಮಗೆ ಎರಡೆರಡು ಕೆಲಸ ಆಗುತ್ತೆ, ಇನ್ನೊಮ್ಮೆ ಸ್ಟಿಕ್ ಮಾಡಲಿಕ್ಕೆ ಎರಡೆರಡು ಕೆಲಸ ಆಗುತ್ತೆ. ಅದಕ್ಕೋಸ್ಕರ ನೀವು ಫುಲ್ ಡ್ರೈ ಆದಮೇಲೇ ಬೀಡ್ಸನ್ನು ಸ್ಟಿಚ್ ಮಾಡಿ. ನೋಡಿ, ಈಗ ನಾವು ಸ್ಟಿಚ್ ಮಾಡ್ತಾ ಇದ್ದೇವೆ.
ಇದರದ್ದು ಫುಲ್ ವೀಡಿಯೋ ಅಂದರೆ ಫುಲ್ ನೆಕ್ ವರ್ಕ್ ಎಲ್ಲ ಆದಮೇಲೆ ನಾನೊಂದು ವೀಡಿಯೋ ಹಾಕ್ತೇನೆ ನಿಮಗೆ. ಸ್ಟಿಚಿಂಗ್ ವೀಡಿಯೋ ಹಾಕ್ಲಿಕ್ಕೆ ಆಗಲಿಕ್ಕಿಲ್ಲ, ಯಾಕಂದರೆ ಇದು ಬೇರೆ ಟೈಲರ್ ಸ್ಟಿಚ್ ಮಾಡೋದು, ನಾನು ಜಸ್ಟ್ ವರ್ಕ್ ಮಾಡಿ ಕೊಡೋದಷ್ಟೇ. ಸೊ ನೋಡಿ, ಇದಕ್ಕಿಂತ ಮುಂಚೆ ಒಂದು ವೀಡಿಯೋ ಮಾಡಿದ್ದೇನೆ, ಒಂದು ಬ್ರೈಡಲ್ ವರ್ಕ್ ಹೇಗೆ ಮಾಡೋದು ಅಂತ. ಅದು ಕೂಡ ಗೊತ್ತು ಬೇಕಾದವರು ನೋಡ್ಕೊಳ್ಳಿ ಆ ವಿಡಿಯೋನ. ತುಂಬ ಸಿಂಪಲಾಗಿ ಮಾಡಿದ್ದೇನೆ, ಬಟ್ ಗ್ರ್ಯಾಂಡ್ ಆಗಿದೆ ವರ್ಕ್ ಅದು. ತುಂಬ ಈಸಿಯಾಗಿ ಮಾಡ್ಬೋದು ನಿಮಗೆ ಬೀಡ್ಸ್ ವರ್ಕಲ್ಲೇ. ಸೊ ನಾನು ಮುನ್ ಇನ್ನೂ ಕೂಡ ನಾನು ತುಂಬ ವೀಡಿಯೋಸ್ ಹಾಕ್ತೇನೆ, ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಬೇಕು. ಸಪೋರ್ಟ್ ಅನ್ನೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಒಂದು ಲೈಕ್ ಕೊಡಿ. ಈಗ ನಾವು ಏನು ಮಾಡಬೇಕಂದ್ರೆ ಆ ಕುಂದನ್ ಸ್ಟೋನ್ ಮಿಡಲಿಗೆ, ಕುಂದನ್ ಸ್ಟೋನ್ ಮಿಡಲ್ ಅಂದರೆ ಕುಂದನ್ ಸ್ಟೋನ್ ಮೇಲೆ ಸೇಮು ಚಿಕ್ಕ ಒಂದು ಶುಗರ್ ಬೀಡು, ಒಂದು ಟೂ ಎಮ್ ಎಮ್ ಬೀಡು ತಗೊಳ್ಬೇಕು ಹಾಗೆ. ಸೊ ಕುಂದನ್ ಸ್ಟೋನ್ನ ಮೇಲ್ಗಡೆ ಮೂರು ಮೂರು ಬೀಡ್ಸ್ ಸ್ಟಿಚ್ ಮಾಡಬೇಕೀಗ. ನೋಡಿ, ಅಲ್ಲಿ ಸ್ಟಿಚ್ ಮಾಡ್ತಾ ಇದ್ದೇನೆ. ನೋಡಿ, ಸ್ಟಿಚ್ ಸ್ಟಿಚಿಂಗ್ ಆಯಿತು. ಸ್ವಲ್ಪ ದೂರದಲ್ಲಿ ಕಾಣ್ತುಂಟು ವಿಡಿಯೋ, ಬಟ್ ನಾನು ಅದು ಫುಲ್ ಬ್ಲೌಸ್ ವರ್ಕ್ ಕವರ್ ಆಗಬೇಕು ಅಂತ ಸ್ವಲ್ಪ ದೂರದಲ್ಲೇ ವಿಡಿಯೋ ಮಾಡ್ತಾ ಹಾಕಿದ್ದೇನೆ, ವಿಡಿಯೋ ಇಟ್ಟಿದ್ದೇನೆ, ಮೊಬೈಲ್ ಇಟ್ಟಿದ್ದೇನೆ. ಸೊ ಹಾಗೆ ನೋಡಿ, ಈಗ ಇದು ಫಿನಿಶ್ ಆಯಿತು. ನೋಡಿ ಹೇಗೆ ಆಗಿದೆ ನೋಡಿ. ಯಾರಿಗೆಲ್ಲ ಇಷ್ಟ ಆಯಿತು ಈ ವರ್ಕ್, ಯೂಸ್ಫುಲ್ ಅಂತ ಅನಿಸಿದರೆ ಸಪೋರ್ಟ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. Thank you.